ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಭಾರತದ ಮೊದಲುಗಳು 2025, 2025ರ ಭಾರತದ ಮೊದಲುಗಳ ಬಗ್ಗೆ ಮಾತಾಡ್ತಾ ಹೋಗ್ತೀವಿ. ಸೊ ಪ್ರತಿ ಪ್ರಶ್ನೆ ಕೂಡ ಇಂಪಾರ್ಟೆಂಟ್ ಇದೆ, ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ ಮತ್ತು ನಮ್ಮ ಚಾನಲ್ ಮೊದಲ ಬಾರಿಗೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡೋಕೆ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಸ್ಟಾರ್ಟ್ ಮಾಡ್ತಿದ್ದೀವಿ. ಮೊದಲ ಪ್ರಶ್ನೆ ಈ ರೀತಿ ಇದೆ, ಭಾರತದ ಮೊದಲ ವರ್ಟಿಕಲ್ ಲಿಫ್ಟ್ ರೈಲ್ವೆ ಬ್ರಿಡ್ಜ್ ಯಾವುದು? ಸರಿಯಾದ ಉತ್ತರ New Pamban Bridge, option C is the right answer. ಇದು ಭಾರತದ ಮೊದಲ ವರ್ಟಿಕಲ್ ಲಿಫ್ಟ್ ರೈಲ್ವೆ ಬ್ರಿಡ್ಜ್ ಆಗಿದೆ, ನ್ಯೂ ಪಂಬನ್ ಬ್ರಿಡ್ಜ್. ಇದು ತಮಿಳುನಾಡಿನ ಪಂಬನ್ ದ್ವೀಪದಿಂದ ರಾಮೇಶ್ವರದವರೆಗಿದೆ. ಎಲ್ಲಿದೆ ಕೇಳಿದ್ರೆ ಇದು ತಮಿಳುನಾಡಿನ ಪಂಬನ್ ದ್ವೀಪದಿಂದ ರಾಮೇಶ್ವರಂವರೆಗೆ ಇರುವಂಥದ್ದು. ರಾಮೇಶ್ವರಂವರೆಗೆ ಈ ಬ್ರಿಡ್ಜನ್ನು ನಿರ್ಮಾಣ ಮಾಡಲಾಗಿದೆ. ಇದರ ನಿರ್ಮಾಣದ ಒಂದು ವೆಚ್ಚ ಎಷ್ಟು ಕೇಳಿದ್ರೆ 550 ಕೋಟಿ ರುಗಳು ಮತ್ತು ಇದರ ಉದ್ದ 2070 ಮೀಟರ್. 2070 ಮೀಟರ್ ಉದ್ದವಿರುವ ನ್ಯೂ ಪಂಬನ್ ಬ್ರಿಡ್ಜ್ ಭಾರತದ ಮೊದಲ ವರ್ಟಿಕಲ್ ಲಿಫ್ಟ್ ರೈಲ್ವೆ ಬ್ರಿಡ್ಜ್ ಆಗಿದೆ. ಇದು ತಮಿಳುನಾಡಿನ ಪಂಬನ್ ದ್ವೀಪದಿಂದ ರಾಮೇಶ್ವರಂವರೆಗೆ ಇದೆ. ಈ ಕೆಳಗಿನ ಯಾವ ರಾಜ್ಯದ ವಿಧಾನಸಭೆಯು ಮೊಟ್ಟ ಮೊದಲಿಗೆ ದಿವ್ಯಾಂಗರಿಗಾಗಿ ಸಾಂಕೇತಿಕ ಭಾಷೆ ಸೈನ್ ಲ್ಯಾಂಗ್ವೇಜ್ ಅನ್ನು ಜಾರಿ ಮಾಡಿದೆ? ಸರಿಯಾದ ಉತ್ತರ ಪಂಜಾಬ್ ವಿಧಾನಸಭೆ. ಪಂಜಾಬ್ ವಿಧಾನಸಭೆಯಲ್ಲಿ ದೇಶದಲ್ಲೇ ಮೊಟ್ಟ ಮೊದಲಿಗೆ ದಿವ್ಯಾಂಗರಿಗಾಗಿ ಸೈನ್ ಲ್ಯಾಂಗ್ವೇಜ್ ಅಥವಾ ಸಾಂಕೇತಿಕ ಭಾಷೆಯನ್ನು ಜಾರಿ ಮಾಡಿದೆ. ಭಾರತದ ಮೊದಲ ನೈಟ್ ಸಫಾರಿ ಕುಕ್ಕರೈಲ್ ನಿರ್ಮಾಣ ಎಲ್ಲಿ ಮಾಡಲಾಯಿತು? ಆ್ಯಕ್ಚುಲಿ ಭಾರತದ ಮೊದಲ ನೈಟ್ ಸಫಾರಿ ಹೆಸರೇನು ಅಂತ ಕೇಳಿದ್ರೆ ಕುಕ್ಕರೈಲ್ ಅಂತ ಗೊತ್ತಿರಲಿ. ಕುಕ್ಕರೈಲ್ ಇದನ್ನು ಎಲ್ಲಿ ನಿರ್ಮಾಣ ಮಾಡಲಾಯಿತು ಅಂತ ಕೇಳಿದ್ರೆ ಸರಿಯಾದ ಉತ್ತರ ಲಕ್ನೋದಲ್ಲಿ. ಉತ್ತರ ಪ್ರದೇಶ ರಾಜ್ಯದ ಲಕ್ನೋದಲ್ಲಿ, ಉತ್ತರ ಪ್ರದೇಶ ರಾಜ್ಯದ ಲಕ್ನೋದಲ್ಲಿ ಭಾರತದ ಮೊದಲ ನೈಟ್ ಸಫಾರಿ ಕುಕ್ಕರೈಲ್ನ ನಿರ್ಮಾಣ ಮಾಡಲಾಯಿತು. ಭಾರತದ ಮೊದಲ ಸ್ವದೇಶಿ MRI machine ಪರೀಕ್ಷಣ ಎಲ್ಲಿಂದ ಪ್ರಾರಂಭವಾಯಿತು? ಸರಿ, ಎಲ್ಲಿ ಪ್ರಾರಂಭಿಸಲಾಯಿತು? ಸರಿಯಾದ ಉತ್ತರ AIIMS Delhi. Option D is the right answer. AIIMS AIIMS ದೆಹಲಿಯಲ್ಲಿ ಭಾರತದ ಮೊದಲ ಸ್ವದೇಶಿ MRI ಮೆಷಿನನ್ನು ಪರೀಕ್ಷಣ ಮಾಡಲಾಯಿತು. ಭಾರತದ ಮೊದಲ FPV ಕಾಮಿಕೇಜ್ ಡ್ರೋನ್ ಅನ್ನು ಎಲ್ಲಿ ಪರೀಕ್ಷಿಸಲಾಯಿತು? ಭಾರತದ ಮೊದಲ FPV ಕಾಮಿಕೇಜ್ ಡ್ರೋನ್ ಇದು. ಸೊ ಇದನ್ನು ಪರೀಕ್ಷೆ ಮಾಡಿದ್ದು ಎಲ್ಲಿ ಕೇಳಿದ್ರೆ ಪಂಜಾಬ್ನ ಪಠಾನ್ಕೋಟ್ನಲ್ಲಿ, ಪಂಜಾಬ್ ರಾಜ್ಯದ ಪಠಾನ್ಕೋಟ್ನಲ್ಲಿ.
ದೇಶದ ಈ ಕೆಳಗಿನ ಯಾವ ಮೆಟ್ರೋ ಸ್ಟೇಷನ್ನಲ್ಲಿ ದೇಶದ ಮೊದಲ ಮೆಟ್ರೋ ಕಾರಿಡಾರ್ ಪ್ರಾರಂಭ ಆಗ್ತಿದೆ? ದೇಶದ ಮೊದಲ ಮೆಟ್ರೋ ಕಾರಿಡಾರ್ ಎಲ್ಲಿ ಶುರುವಾಗ್ತಿದೆ? ಸರಿಯಾದ ಉತ್ತರ ಆಪ್ಷನ್ ಡಿ ದೆಹಲಿ. ದೆಹಲಿಯ Delhi Metro Railway Corporation, Delhi Metro Rail Corporation, ನಾವು ಶಾರ್ಟ್ ಆಗಿ DMRC ಅಂತ ಕರಿತೀವಿ. ಡೆಲ್ಲಿ ಮೆಟ್ರೋ ರೈಲ್ ಕಾರ್ಪೊರೇಷನ್ ಇಲ್ಲಿ ದೇಶದ ಮೊದಲ ಮೆಟ್ರೋ ಕಾರಿಡಾರ್ ಪ್ರಾರಂಭ ಆಗ್ತಾ ಇದೆ. T20 ಕ್ರಿಕೆಟ್ನಲ್ಲಿ 13,000 ರನ್ ಅನ್ನು ದಾಖಲಿಸಿದ ಹೊಡೆದ ಭಾರತದ ಮೊದಲ ಕ್ರಿಕೆಟಿಗ ಯಾರು? ಸರಿಯಾದ ಉತ್ತರ option C Virat Kohli. Option C is the right answer. ಭಾರತದ ಮೊದಲ ಹಿಮಾಲಯನ್ ಕ್ಲೈಮೇಟ್ ಸೆಂಟರ್ನ ಎಲ್ಲಿ ಉದ್ಘಾಟಿಸಲಾಯಿತು? ಭಾರತದ ಮೊದಲ ಹಿಮಾಲಯನ್ ಕ್ಲೈಮೇಟ್ ಸೆಂಟರ್ ಇದು. ಸರಿಯಾದ ಉತ್ತರ ಉಧಮಪುರ. ಎಲ್ಲಿದೆ ಇದು ಕೇಳಿದ್ರೆ ಜಮ್ಮು ಮತ್ತು ಕಾಶ್ಮೀರದಲ್ಲಿದೆ. ಜಮ್ಮು ಮತ್ತು ಕಾಶ್ಮೀರದ ಉಧಂಪುರದಲ್ಲಿ ಭಾರತದ ಮೊದಲ ಕ್ಲೈಮೇಟ್ ಸೆಂಟರನ್ನು, ಹಿಮಾಲಯನ್ ಕ್ಲೈಮೇಟ್ ಸೆಂಟರ್ನ ಉದ್ಘಾಟಿಸಲಾಯಿತು. ಈ ಕೆಳಗಿನ ಯಾವ ಕಂಪನಿಯು ಭಾರತದ ಮೊದಲ ಯೂನಿಕಾರ್ನ್ ಕಂಪನಿಯಾಗಿದೆ? ಸರಿಯಾದ ಉತ್ತರ ಆಪ್ಷನ್ ಎ ಜಸ್ಪೇ. ಇದು ಜಸ್ಪೇ, ಇದು ಜಸ್ಪೇ ಭಾರತದ ಮೊದಲ ಯೂನಿಕಾರ್ನ್ ಕಂಪನಿ ಇದು. IIM Ahmedabad ಯಾವ ನಗರದಲ್ಲಿ ಮೊದಲ ಅಂತಾರಾಷ್ಟ್ರೀಯ ಕ್ಯಾಂಪಸ್, ಇಂಟರ್ನ್ಯಾಷನಲ್ ಕ್ಯಾಂಪಸ್ ಅನ್ನು ಪ್ರಾರಂಭ ಮಾಡುವ ಘೋಷಣೆ ಮಾಡಿದೆ? ಸರಿಯಾದ ಉತ್ತರ ಆಪ್ಷನ್ ಬಿ ದುಬೈ. ಯುನೈಟೆಡ್ ಅರಬ್ ಎಮಿರೇಟ್ಸ್ನ ದುಬೈನಲ್ಲಿ IIM Ahmedabad ಭಾರತದ ಮೊದಲ ಅಂತಾರಾಷ್ಟ್ರೀಯ ಕ್ಯಾಂಪಸ್ ಅನ್ನು ಪ್ರಾರಂಭಿಸುವ ಘೋಷಣೆ ಮಾಡಿದೆ. ಭಾರತದ ಮೊದಲ ಬಿಳಿ ಹುಲಿ ಪ್ರಜನನ ಕೇಂದ್ರ ಎಲ್ಲಿ ಪ್ರಾರಂಭಿಸಲಾಗುವುದು? ಸರಿಯಾದ ಉತ್ತರ ಮಧ್ಯಪ್ರದೇಶದ ರೀವಾದಲ್ಲಿ. ಮಧ್ಯಪ್ರದೇಶ ರಾಜ್ಯದ ರೀವಾದಲ್ಲಿ ಭಾರತದ ಮೊದಲ ಬಿಳಿ ಹುಲಿ ಪ್ರಜನನ ಕೇಂದ್ರ ಪ್ರಾರಂಭಿಸಲಾಗುತ್ತೆ. ಈ ಕೆಳಗಿನ ಯಾವ ಆಟೋಮೊಬೈಲ್ ಕಂಪನಿಯು ಮೊದಲ hydrogen power heavy duty truck ಅನ್ನು ನಿರ್ಮಾಣ ಮಾಡ್ತಾ ಇದೆ? ನೋಡಿ, ಭಾರತದ ಮೊದಲ ಹೈಡ್ರೋಜನ್ನಿಂದ ಚಲಾವಣೆಯಾಗುವಂತಹ ಹೆವಿ ಡ್ಯೂಟಿ ಟ್ರಕ್ ನಿರ್ಮಾಣ ಮಾಡ್ತಿರುವಂತಹ ಆಟೋಮೊಬೈಲ್ ಕಂಪನಿ ಹೆಸರೇನು ಕೇಳಿದರೆ ಸರಿಯಾದ ಉತ್ತರ ಆಪ್ಷನ್ ಎ ಟಾಟಾ ಮೋಟಾರ್ಸ್. ಭಾರತದ ಮೊದಲ ಶಾಶ್ವತ ಕಲಾಗ್ರಾಮ ಎಲ್ಲಿ ಸ್ಥಾಪಿಸಲಾಯಿತು? ಸರಿಯಾದ ಉತ್ತರ ಪ್ರಯಾಗ್ರಾಜ್. ಉತ್ತರ ಪ್ರದೇಶ ರಾಜ್ಯದ ಪ್ರಯಾಗ್ರಾಜ್ನಲ್ಲಿ, ಉತ್ತರ ಪ್ರದೇಶ್ ರಾಜ್ಯದ ಪ್ರಯಾಗ್ರಾಜ್ನಲ್ಲಿ ಭಾರತದ ಮೊದಲ ಶಾಶ್ವತ ಕಲಾಗ್ರಾಮವನ್ನು ಸ್ಥಾಪಿಸಲಾಯಿತು. ಭಾರತದ ಮೊದಲ ಹೈಡ್ರೋಜನ್ ಟ್ರೈನ್ ಯಾವ ಮಾರ್ಗದಲ್ಲಿ ಚಲಿಸುತ್ತೆ? ಸರಿಯಾದ ಉತ್ತರ ಆಪ್ಷನ್ ಸಿ ಜಿನ್ ಮತ್ತು ಸೋನಿಪತ್ ನಡುವೆ. ಭಾರತದ ಮೊದಲ ಹೈಡ್ರೋಜನ್ ಟ್ರೈನ್ ಇದು. ಜಿನ್ ಮತ್ತು ಸೋನಿಪತ್ ನಡುವೆ, ಜಿನ್ ಮತ್ತು ಸೋನಿಪತ್ ನಡುವೆ ಚಲಿಸುತ್ತೆ. ಈ ಜಿನ್ ಮತ್ತು ಸೋನಿಪತ್ ಇದೆಯಲ್ಲ, ಇದು ಹರಿಯಾಣ ರಾಜ್ಯದಲ್ಲಿದೆ.
ಭಾರತದಲ್ಲಿ ಮೊದಲ ನಗರ ಕಾರ್ಗೋ ಸೇವಾ ಪ್ರಾರಂಭಿಸಿದ ಮೆಟ್ರೋ ರೈಲ್ವೆ ಕಾರ್ಪೊರೇಷನ್ ಯಾವುದು? First city cargo service centre. ಸರಿ ಉತ್ತರ ಆಪ್ಷನ್ ಸಿ ದೆಹಲಿ, DMRC ಅಂತ ನಾವು ಹೇಳಿದ್ವಲ್ಲ, ದೆಹಲಿ ಮೆಟ್ರೋ ರೈಲ್ ಕಾರ್ಪೊರೇಷನ್. ಇಲ್ಲಿ ಭಾರತದ ಮೊದಲ ನಗರ ಕಾರ್ಗೋ ಸೇವೆಯನ್ನು ಪ್ರಾರಂಭಿಸಲಾಗಿದೆ. ಭಾರತದ ಮೊದಲ ಛತ್ರಪತಿ ಶಿವಾಜಿ ಮಹಾರಾಜರ ಮಂದಿರ ಎಲ್ಲಿ ಸ್ಥಾಪಿಸಲಾಯಿತು? ಸರಿ ಉತ್ತರ ಆಪ್ಷನ್ ಡಿ ಥಾನೆ. ಮಹಾರಾಷ್ಟ್ರದ ಥಾನೆಯಲ್ಲಿ ಭಾರತದ ಮೊದಲ ಛತ್ರಪತಿ ಶಿವಾಜಿ ಮಂದಿರವನ್ನು ಸ್ಥಾಪಿಸಲಾಯಿತು. ಭಾರತದ ಮೊದಲ ಗ್ರೀನ್ ವೇಸ್ಟ್ ಪ್ರೊಸೆಸಿಂಗ್ ಪ್ಲಾಂಟ್ ಅನ್ನು ಎಲ್ಲಿ ಪ್ರಾರಂಭಿಸಲಾಗುವುದು? ಆಕ್ಚುಲಿ ಈ ಗ್ರೀನ್ ವೇಸ್ಟ್ ಪ್ರಾಸೆಸಿಂಗ್ ಪ್ಲಾಂಟ್ ಇದೆಯಲ್ಲ, ಇದು PPP ಅಂದರೆ ಪಬ್ಲಿಕ್ ಪ್ರೈವೇಟ್ ಪಾರ್ಟ್ನರ್ಶಿಪ್ ಮೂಲಕ ಆಗಿರುವಂಥದ್ದು. ಸೊ ಇದನ್ನು ಎಲ್ಲಿ ಪ್ರಾರಂಭಿಸಲಾಗುತ್ತೆ ಅಂತ ಕೇಳಿದ್ರೆ ಇಂದೋರ್ನಲ್ಲಿ. ಎಲ್ಲಿದೆ ಇದು ಇಂದೋರ್ ಕೇಳಿದ್ರೆ ಮಧ್ಯಪ್ರದೇಶ್. ಮಧ್ಯಪ್ರದೇಶ ರಾಜ್ಯದ ಇಂದೋರ್ನಲ್ಲಿ ಭಾರತದ ಮೊದಲ PPP public private partnership ಮೂಲಕ ಆಗುವಂತಹ ಗ್ರೀನ್ ವೇಸ್ಟ್ ಪ್ರಾಸೆಸಿಂಗ್ ಪ್ಲಾಂಟನ್ನು ಪ್ರಾರಂಭಿಸಲಾಗುವುದು. ಭಾರತದ ಯಾವ ವಿಧಾನಸಭೆಯಲ್ಲಿ ಮೊಟ್ಟ ಮೊದಲಿಗೆ ಭಾಷಾಂತರ ವ್ಯವಸ್ಥೆ ಟ್ರಾನ್ಸ್ಲೇಟಿಂಗ್ ಸಿಸ್ಟಮ್ ಅನ್ನು ಜಾರಿ ಮಾಡಲಾಯಿತು? ಸರಿಯಾದ ಉತ್ತರ ಉತ್ತರ ಪ್ರದೇಶದ ವಿಧಾನಸಭೆಯಲ್ಲಿ. Option B is the right answer. Ramsar ಪ್ರಶಸ್ತಿ ಪುರಸ್ಕೃತ ಭಾರತದ ಮೊದಲ ಮಹಿಳೆ ಯಾರು? ಆಕ್ಚುಲಿ ಏನಿದು, ಯಾಕಿದು ಕೊಟ್ಟರು ಕೇಳಿದ್ರೆ ಆರ್ದ್ರ ಭೂಮಿಯ ಪ್ರಯೋಜನಗಳನ್ನು ಹೇಳೋದ್ರ ಮೂಲಕ ಆರ್ದ್ರ ಭೂಮಿ ಉಪಯೋಗದ ಮನವರಿಕೆ ಮಾಡಿಕೊಟ್ಟಂತಹ, ಉಪಯೋಗದ ಬಗ್ಗೆ ತಿಳಿಸಿಕೊಟ್ಟಂತಹ ಜಯಶ್ರೀ ವೆಂಕಟಸೇನ ಅವರಿಗೆ ಭಾರತದ ಮೊದಲ ರಾಮಸರ ಪ್ರಶಸ್ತಿ ದೊರಕಿದೆ. ಉತ್ತರ ಭಾರತದ ಮೊದಲ ನ್ಯೂಕ್ಲಿಯರ್ ಪ್ರಾಜೆಕ್ಟ್ ಅನ್ನು ಎಲ್ಲಿ ಸ್ಥಾಪಿಸಲಾಗುವುದು? ಸರಿಯಾದ ಉತ್ತರ ಗೋರಖ್ಪುರ್, ಹರಿಯಾಣದ ಗೋರಖ್ಪುರದಲ್ಲಿ. ಭಾರತದ ಮೊದಲ ಫ್ರೋಸನ್ ಝೂ ಎಲ್ಲಿ ಸ್ಥಾಪಿಸಲಾಯಿತು? ಫ್ರೋಸನ್ ಝೂ ಸರಿಯಾದ ಉತ್ತರ ಡಾರ್ಜಿಲಿಂಗ್, ವೆಸ್ಟ್ ಬೆಂಗಾಲ್ನ ಡಾರ್ಜಿಲಿಂಗ್ನಲ್ಲಿ. ಭಾರತದ ಮೊದಲ senior citizens commission, important question ಇದೆ, ನೋಟ್ ಮಾಡ್ಕೊಳ್ಳಿ. ಭಾರತದ ಮೊದಲ ಸೀನಿಯರ್ ಸಿಟಿಸನ್ ಕಮಿಷನ್ ಎಲ್ಲಿ ಪ್ರಾರಂಭಿಸಲಾಯಿತು? ಸರಿಯಾದ ಉತ್ತರ ಕೇರಳದಲ್ಲಿ. Option B is the right answer. ಸಮಾನ ನಾಗರಿಕ ಸಂಹಿತೆ ಜಾರಿ ಮಾಡಿದ ಭಾರತದ ಎರಡನೇ ರಾಜ್ಯ ಯಾವುದು? ಸರಿಯಾದ ಉತ್ತರ Gujarat. Option is the right answer. Hurun global rich list ಅರುಲ್ ಇದು ಅರುಲ್ ಗ್ಲೋಬಲ್ ರಿಚ್ ಲಿಸ್ಟ್ 2025ರ 10 ಜನ ಮಹಿಳೆಯರ ಪಟ್ಟಿಯಲ್ಲಿ ಆಯ್ಕೆಯಾದ ಭಾರತದ ಏಕೈಕ ಮಹಿಳೆ ಯಾರು? ಸರಿಯಾದ ಉತ್ತರ Roshni Nadar. Option B is the right answer. ಕೊನೆಯ ಪ್ರಶ್ನೆ ಈ ರೀತಿ ಇದೆ. ಈ ಪ್ರಶ್ನೆ ನಿಮಗೆ, ಭಾರತದ ಮೊದಲ ಗ್ಲಾಸ್ ಬ್ರಿಡ್ಜ್ ಯಾವ ರಾಜ್ಯದಲ್ಲಿ ನಿರ್ಮಿಸಲಾಯಿತು? ಆಪ್ಷನ್ ಈ ರೀತಿ ಇದೆ: ತಮಿಳುನಾಡು, ಮಧ್ಯಪ್ರದೇಶ್, ಕೇರಳ, ಗುಜರಾತ್. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಮೊದಲ ಬಾರಿಗೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡೋಕೆ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.